ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಸಾರಾ ಅಬೂಬಕ್ಕರ್ ಅವರು ಬರೆದಂತಹ ನಿಯಮ ನಿಯಮಗಳ ನಡುವೆ ಅನ್ನುವಂತಹ ಕಥೆಯನ್ನು ವಾಚನ ಮಾಡ್ತೇನೆ. ಕೊನೆಯಲ್ಲಿ ಇದಕ್ಕೆ ಪೂರಕವಾಗಿ ಬಂದಿರುವಂತಹ ಪ್ರಶ್ನೆಗಳನ್ನು ಹೇಳ್ತೇನೆ ವಿದ್ಯಾರ್ಥಿಗಳೇ. ಮೊದಲಿಗೆ ನಾವು ಸಾರಾ ಅಬೂಬಕ್ಕರ್ ಇವರ ಬಗ್ಗೆ ಒಂದಿಷ್ಟು ಪರಿಚಯವನ್ನು ಮಾಡ್ತಾ ಹೋಗೋಣ. ಸಾರಾ ಅಬೂಬಕ್ಕರ್ ಸ್ತ್ರೀ ಸಂವೇದನೆಯ ನೆಲೆಯಲ್ಲಿ ಬರೆದಿರುವಂತಹ ಈ ಕಥೆ ಮಾನವೀಯ ಅನುಕಂಪವನ್ನು ಸಾಹಿತ್ಯದ ಮೂಲ ಆಶಯವನ್ನಾಗಿಸಿಕೊಂಡಂತಹ ಕಥಾಲೇಖಕಿ ಸಾರಾ ಅಬೂಬಕ್ಕರ್ ಸಾಮಾಜಿಕ ಧಾರ್ಮಿಕ ಹಿನ್ನೆಲೆಗಳನ್ನು ಹೊಸ ನಿಟ್ಟಿನಿಂದ ಗಮನಿಸಿ ವರ್ತಮಾನದ ಸಮಸ್ಯೆಗಳನ್ನು ಚಿತ್ರಿಸುವಂತಹ ಲೇಖಕಿಯರಲ್ಲಿ ಇವರು ಕೂಡ ಒಬ್ಬರು. ಕಾಸರಗೋಡಿನಲ್ಲಿ ಹುಟ್ಟಿದಂತಹ ಇವರು ತಮ್ಮ ಸುತ್ತಲಿನ ಪ್ರಚಲಿತ ಮುಸ್ಲಿಂ ಸಮಾಜದ ವಿಧಿ ನಿಷೇಧಗಳು, ಕಟ್ಟುಪಾಡುಗಳು, ಶ್ರದ್ಧೆ, ಆಚರಣೆ, ನಂಬಿಕೆಗಳನ್ನು ಬಾಲ್ಯದಿಂದಲೇ ಸೂಕ್ಷ್ಮ ದೃಷ್ಟಿಯಲ್ಲಿ ನಿರೀಕ್ಷಿಸ್ತಾ ವಿಶ್ಲೇಷಿಸುತ್ತಾ ಬಂದವರು. ಅದೇ ವಿಷಯವನ್ನು ವೈಜ್ಞಾನಿಕವಾಗಿ ವೈಚಾರಿಕ ಮನೋಭಾವದ ಹಿನ್ನೆಲೆ ಹಾಗೂ ಆಧುನಿಕ ದೃಷ್ಟಿಕೋನದಿಂದ ಮುಸ್ಲಿಂ ಸಮಾಜದ ವಿಶೇಷವಾಗಿ ಅಲ್ಲಿರುವಂತಹ ಸ್ತ್ರೀಯರ ಸುತ್ತಮುತ್ತ ನಡೆಯುವಂತಹ ಚಟುವಟಿಕೆಗಳನ್ನು ಸೃಜನಶೀಲ ನೆಲೆಯಲ್ಲಿ ಚಿಂತಿಸಿದವರು. ಮುಸ್ಲಿಂ ಮಹಿಳೆಯರ ಅಂತರಂಗದ ಒಳನೋಟಗಳು, ತಲ್ಲಣಗಳು, ಹಾಗೆ ಅವರಲ್ಲಿ ಇರುವಂತಹ ವಾಸ್ತವ ಸತ್ಯಗಳು, ಕಂದಾಚಾರ, ಅಂಧಶ್ರದ್ಧೆಗಳು ಮೊದಲಾಗಿ ಇವರ ಸಾಹಿತ್ಯದಲ್ಲಿ ಅನಾವರಣಗೊಳ್ತಾ ಹೋಗ್ತವೆ. ಇನ್ನು ಸಾರಾ ಅಬೂಬಕರ್ ಬರೆದಂತಹ ಕೃತಿಗಳು ಹಲವಾರಿವೆ. ಅವುಗಳಲ್ಲಿ ಮುಖ್ಯವಾದದ್ದು ಚಂದ್ರಗಿರಿಯ ತೀರದಲ್ಲಿ, ಸಹನ, ವಜ್ರಗಳು, ಕದನ ವಿರಾಮ, ಸುಳಿಯಲ್ಲಿ ಸಿಕ್ಕವರು, ಒಡೆದ ದೋಣಿಯಲ್ಲಿ ಮೊದಲಾದ ಕಾದಂಬರಿಗಳನ್ನು, ಹಾಗೆ ಚಪ್ಪಲಿಗಳು, ಪಯಣ ಮತ್ತು ಇತರ ಕಥೆಗಳು, ಅರ್ಧ ರಾತ್ರಿಯಲ್ಲಿ ಹುಟ್ಟಿದ ಕೂಸು ಮೊದಲಾದಂತಹ ಕಥಾ ಸಂಕಲನಗಳನ್ನು ಬರೆದಿದ್ದಾರೆ. ಹಾಗೆ ಅವರು ಪ್ರವಾಸ ಸಾಹಿತ್ಯವಾದಂಥ ಪ್ರವಾಸ ಸಾಹಿತ್ಯದ ಹೆಸರು ಸುಳಿ, ಹಾಗೆ ನನ್ನ ಸಾಹಿತ್ಯ ಸೃಷ್ಟಿ ಧರ್ಮ ಮತ್ತು ಮಹಿಳೆ ಇದು ಪ್ರಬಂಧ ಸಂಗ್ರಹ. ಹೀಗೆ ಹಲವಾರು ಕೃತಿಗಳನ್ನು ಬರೆದಿದ್ದಾರೆ. ಹಾಗೆ ಅವರು ಬರೆದಿರುವಂತಹ ಚಂದ್ರಗಿರಿಯ ತೀರದಲ್ಲಿ ಈ ಕಾದಂಬರಿ ಭಾರತದ ಹಲವಾರು ಭಾಷೆಗಳಿಗೆ ಅನುವಾದಗೊಂಡಿವೆ. ಹಾಗೆ ಇವರು ಹಲವಾರು ಪ್ರಶಸ್ತಿಗಳನ್ನು ಕೂಡ ಪಡೆದುಕೊಂಡಿದ್ದಾರೆ. ಕರ್ನಾಟಕ ರಾಜ್ಯ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿ, ಅದರ ಜೊತೆಗೆ ನಾಡೋಜ ಕರ್ನಾಟಕ ರಾಜ್ಯೋತ್ಸವ ಪ್ರಶಸ್ತಿಯನ್ನು ಕೂಡ ಅವರು ಪಡೆದಿದ್ದಾರೆ. ಹಾಗೆ 2001ರ ದಾನ ಚಿಂತಾಮಣಿ ಪ್ರಶಸ್ತಿಯನ್ನು ಕೂಡ ಪಡ್ಕೊಂಡಿದ್ದಾರೆ. ಈಗ ನಾನು ವಾಚಿಸ್ತಾ ಇರುವಂತಹ ಕಥೆ ನಿಯಮ ನಿಯಮಗಳ ನಡುವೆ, ಇದನ್ನು ಚಪ್ಪಲಿಗಳು ಅನ್ನುವಂತಹ ಕಥಾ ಸಂಕಲನದಿಂದ ಆಯ್ದುಕೊಂಡಿದ್ದಾರೆ. ಮೊದಲಿಗೆ ನಾನು ಹೇಳಿದ ಹಾಗೆ ಯಾವುದೇ ವಿವರಣೆಯನ್ನು ಕೊಡಲಿಕ್ಕೆ ಹೋಗುವುದಿಲ್ಲ. ಈ ಕಥೆಯನ್ನು ಕೇಳ್ತಾ ಹೋಗಿ, ಕೊನೆಯಲ್ಲಿ ಕೊಡುವಂಥ ಪ್ರಶ್ನೆಗೆ ನಿಮಗೆ ಆಗ ಉತ್ತರ ಯಾವುದನ್ನು ಬರೀಬೋದು ಅನ್ನುವಂಥ ತಿಳಿತದೆ. ಸರಿ ವಿದ್ಯಾರ್ಥಿಗಳೇ, ಮೊದಲಿಗೆ ಕಥೆ ನೋಡೋಣ. ಮಾವಿನ ಹಣ್ಣು ನನಗೆ ಕೊಡೆ, 3 ವರ್ಷದ ಮಗು ರವೂಫ್ ಚೀರಿದನು. ನನಗೆ ಬಿದ್ದು ಸಿಕ್ಕಿದ್ದು ನಿಂಗೆ ಕೊಡಬೇಕಾ? 5 ವರ್ಷದ ಮುಮ್ತಾಜ್ ಹಣ್ಣು ಕಚ್ಚುತ್ತಾ ಕೇಳಿದಳು. ರವೂಫ್ ಬಂದು ಮುಮ್ತಾಜಳ ಹಣ್ಣಿಗೆ ಕೈ ಹಾಕಿದನು. ಪರಸ್ಪರ ಹೊಡೆದಾಟ, ಅಳು ಆರಂಭವಾಗಿಯೇ ಬಿಟ್ಟಿತು. ಒಳಗಿನಿಂದ ಅಜ್ಜಿ ಆಮೀನಾ ಕೂಗಿದಳು, ಏ ಜೋಹರ, ಎಲ್ಲಿ ಸತ್ತೆ? ಮಕ್ಕಳು ಜಗಳಾಡಿ ಅಳುವುದು ಕೇಳಿಸುವುದಿಲ್ಲವೇ? ಅಲ್ಲೇ ಜಗಲಿಯಲ್ಲಿ ಶೂನ್ಯ ದೃಷ್ಟಿಯಿಂದ ಎತ್ತಲೋ ನೋಡುತ್ತಾ ಯೋಚನೆಯಲ್ಲಿ ಮೈಮರೆತಿದ್ದ ಜೋಹರ ತಾಯಿಯ ಕೂಗಾಟ ಕೇಳಿ ವಾಸ್ತವ ಪ್ರಪಂಚಕ್ಕೆ ಇಳಿದಳು. 9 ತಿಂಗಳ ಹೊಟ್ಟೆ ಹೊತ್ತುಕೊಂಡು ಆಯಾಸದಿಂದ ನಡೆಯುತ್ತಾ ಮಕ್ಕಳ ಬಳಿ ಬಂದಾಕೆ ಇಬ್ಬರಿಗೂ ಒಂದೊಂದು ಗುದ್ದು ಕೊಟ್ಟು ಮಕ್ಕಳ ಕೈಯಲ್ಲಿದ್ದ ಹಣ್ಣನ್ನು ಕಸಿದು ದೂರ ಎಸೆದಳು. ಮಕ್ಕಳು ಇನ್ನಷ್ಟು ಜೋರಾಗಿ ಅಳತೊಡಗಿದಾಗ ಬಾಯಿ ಮುಚ್ಚಿ ಎಂದು ಇನ್ನೊಮ್ಮೆ ಗುದ್ದಿದಳು. ಮಕ್ಕಳು ಅಳುತ್ತಾ ಅಜ್ಜಿಯ ಬಳಿಗೋಡಿ ಅಜ್ಜಿಯನ್ನು ಅಪ್ಪಿಕೊಂಡು ದೂರು ಹೇಳಿದರು. ನಿನ್ನ ಕೈ ತುಂಡಾಗಿ ಹೋಗಲಿ ಎಂದು ಮಗಳನ್ನು ಶಪಿಸುತ್ತಾ ಆಮೀನ ರವೂಫನನ್ನು ಎತ್ತಿಕೊಂಡು ಸೊಂಟದ ಮೇಲಿಟ್ಟುಕೊಂಡಳು. ಕೆಲವೇ ದಿನಗಳಲ್ಲಿ ಹೆರಿಗೆಯಾಗುವಂತಿದ್ದ ಜೋಹರ ಸಪ್ಪೆ ಮುಖ ಮಾಡಿಕೊಂಡು ಹೊಟ್ಟೆ ಎಳೆದುಕೊಂಡು ಬಾಡಿ ಬಸವಳಿದು ಒಳಗಡಿ ಇಟ್ಟಾಗ ತಾಯಿಯೆದೆ ಕರಗಿ ನೀರಾಯಿತು. ಯಾ ಅಲ್ಲ, ನನ್ನನ್ನು ಯಾಕಾದರೂ ಇನ್ನೂ ಉಳಿಸಿದ್ದೀಯಾ ಎನ್ನುತ್ತಾ ಮಗಳ ಬಳಿ ಬಂದು, ನೋವೇನಾದರೂ ಕಾಣಿಸಿದೆಯೇ ಎಂದು ಮೃದುವಾಗಿ ಕೇಳಿದಳು. ಇಲ್ಲ ಎಂಬಂತೆ ತಲೆಯಾಡಿಸಿದ ಜೋಹರ ಒಳ ಹೋಗಿ ಕೋಣೆಯಲ್ಲಿ ಮಂಚದ ಮೇಲೆ ಬಿದ್ದುಕೊಂಡು ಬೆರಳೆತ್ತಿ ಲೆಕ್ಕ ಹಾಕಿದಳು. ಎಷ್ಟು ತಿಂಗಳು? ಇಂದಿಗೆ ಸರಿಯಾಗಿ 3 ತಿಂಗಳು ತುಂಬಿತು ಖಾದರ್ ತನಗೆ ತಲಾಖ್ ನೀಡಿ.
ಆ ಮೊದಲಿನ ತನ್ನ ಬದುಕಿಗೂ ಈಗಿನ ಬದುಕಿಗೂ ಎಷ್ಟೊಂದು ವ್ಯತ್ಯಾಸ. ಸುಂದರವಾದ ಪುಟ್ಟ ಸಂಸಾರ, ಇಬ್ಬರು ಮಕ್ಕಳು, ಚಿಕ್ಕ ಪುಟ್ಟ ವ್ಯಾಪಾರವೇ ಆದರೂ ಖಾದರ್ ಬರಿ ಕೈಯಲ್ಲಿ ಮನೆಗೆ ಬಂದದ್ದೇ ಇಲ್ಲ. ಮಕ್ಕಳಿಗಾಗಿ ಬಿಸ್ಕೆಟ್, ಬಾಳೆಹಣ್ಣು ಎಂದೂ ತಪ್ಪಿದ್ದಿಲ್ಲ. ಹಸಿಮೀನಂತೂ ಇಬ್ಬರಿಗೂ ಬೇಕೇ ಬೇಕು. ಇದ್ದುದರಲ್ಲೇ ನೆಮ್ಮದಿಯ ಬದುಕು. ಶಾಂತ ಸಾಗರದಲ್ಲಿ ಎಳೆ ಬಿಸಿಲಲ್ಲಿ ಮಂದವಾಗಿ ಬೀಸುತ್ತಿದ್ದ ಗಾಳಿಗೆ ಹಗುರವಾಗಿ ತೊನೆಯುತ್ತಾ ಸಾಗುತ್ತಿದ್ದ ಈ ಪುಟ್ಟ ದೋಣಿಯು ಬಿರುಗಾಳಿಗೆ ಸಿಲುಕಿಕೊಂಡಿತು. ಕ್ಷಣ ಮಾತ್ರದಲ್ಲಿ ಎಲ್ಲವೂ ಅದಲು ಬದಲು. ದೋಣಿಯ ಅಂಬಿಗ ನಾಪತ್ತೆ. ಯಾಕೆ ಹೀಗಾಯಿತು? ಜೋಹರ ಶಾಲೆಯ ಮುಖ ಕಾಣದ ಹೆಣ್ಣು. ಮೈ ನೆರೆಯುವವರೆಗೂ ಧಣಿಯ ಮನೆಯಲ್ಲಿ ಚಾಕರಿ ಮಾಡಿದವಳು. ಹೆಣ್ಣೆಂದರೆ ಹೇಗಿರಬೇಕೆಂಬ ಪಾಠಗಳು ಧಣಿಗಳ ಮನೆಯಲ್ಲಿ ಧಾರಾಳ ದೊರೆತಿದ್ದವು. ಒಡತಿಯಿಂದ ಆಗೀಗ ಏಟು ತಿಂದದ್ದೂ ಇದೆ. ತಾಯಿ ಬಂದಾಗ ದೂರು ಹೇಳಿದ್ದೂ ಇದೆ. ತಾಯಿಯದು ಒಂದೇ ಉತ್ತರ, ಹೇಗಾದರೂ ಸಹಿಸಿಕೋ, 5 ವರ್ಷ ಕೆಲಸ ಮಾಡಿದ್ದಕ್ಕೆ 2 ಪವನ್ ಕೊಡ್ತೇನಂತ ಹೇಳಿದ್ದಾರಲ್ಲ. ಈಗ ನೀನು ಇಲ್ಲಿಂದ ಹೊರಟು ಬಂದರೆ ಏನೂ ದೊರೆಯದು. ಕಿವಿಗೆ 4 ಅಲೀಕತ್ತು ಹಾಕದಿದ್ದರೆ ನಿನ್ನನ್ನು ಯಾರು ಮದುವೆಯಾಗುತ್ತಾರೆ? ಹೌದು, ಹೆಣ್ಣು ಹುಟ್ಟುವುದೇ ಮದುವೆಯಾಗಿ ಮಕ್ಕಳನ್ನು ಹೆರುವುದಕ್ಕಾಗಿ. ಮದುವೆಗೂ ಎಷ್ಟೊಂದು ತೊಡಕುಗಳು. ಕೊನೆಗೂ ಆಮಿನ ಮಗಳಿಗೊಂದು ಸಂಬಂಧ ಕುದುರಿಸಿಯೇ ಬಿಟ್ಟಳು. 14 ವರ್ಷದ ಶಾಫಿಯನ್ನು ಮುಂದಿಟ್ಟುಕೊಂಡು ಧಣಿಗಳ ಮನೆಯಿಂದ ಸಾಲವನ್ನೂ ಪಡೆದಳು. ಮಗಳ 2 ಪವನ್ನೊಡನೆ ತಾನು ದುಡಿದದ್ದನ್ನೂ ಸೇರಿಸಿ ಮಗಳ ಮದುವೆ ಎಂದು 10 ಮನೆ ತಿರುಗಿ 4 ಪವನಿನ ಆಭರಣ ಮಾಡಿ ಮಗಳಿಗೆ ತೊಡಿಸಿ ಗಂಡನ ಮನೆಗೆ ಕಳಿಸಿದಳು. ಜೋಹರ ಮೊದಲ ಹೆರಿಗೆಗೆ ತವರು ಮನೆಗೆ ಬಂದಿದ್ದರೂ ಎರಡನೇ ಹೆರಿಗೆಯಾದದ್ದು ಗಂಡನ ಮನೆಯಲ್ಲೇ. ಹೆಂಡತಿಯ ಬಾಣಂತನದ ಸಮಯದಲ್ಲಿ ಖಾದರ್ ದುಡಿದದ್ದು ಸಾಕಾಗುತ್ತಿರಲಿಲ್ಲ. ಆಗೆಲ್ಲ ಆಮೀನ ತನ್ನ ಕೈಲಾದ ಸಹಾಯ ಮಾಡುತ್ತಿದ್ದಳು. ರವೂಫನಿಗೆ 2 ವರ್ಷ ತುಂಬಿದ ಬಳಿಕ ಆಕೆ ಮತ್ತೊಮ್ಮೆ ಗರ್ಭಿಣಿಯಾಗಿದ್ದಳು. 2 ಪುಟ್ಟ ಮಕ್ಕಳ ಕೆಲಸದೊಂದಿಗೆ ಗರ್ಭಿಣಿಯ ಆಲಸ್ಯ ಆಕೆಯನ್ನು ಹಣ್ಣು ಮಾಡತೊಡಗಿತ್ತು. ಅತ್ತೆಯಂತೂ ಯಾವ ಕೆಲಸಕ್ಕೂ ಕೈ ಜೋಡಿಸಿದವರೇ ಅಲ್ಲ. ಆಕೆಗಾಗ 6 ತಿಂಗಳು. ಆ ದಿನ ಖಾದರ್ ಮನೆಗೆ ಬಂದವನೇ ಹೆಂಡತಿಯೊಡನೆ, ನಿನ್ನ ಕಿವಿಯ ಅಲಿಕತ್ತು ಮತ್ತು ಬೆಂಡೊಲೆ ಕೊಡು ಎಂದನು. ಜೋಹರ ಕ್ಷಣಕಾಲ ಆವಾಕ್ಕಾಗಿ ಯಾಕೆ ಎಂದು ಮೆತ್ತಗೆ ಕೇಳಿದಳು. ಅದೆಲ್ಲ ನಿನಗೇಕೆ, ಹೇಳಿದಷ್ಟು ಮಾಡು. ಅದು ನನ್ನ ಉಮ್ಮ ಹತ್ರ ಕೇಳಬೇಕು. ಈಗ ನೀನು ನನ್ನ ಹೆಂಡತಿ, ನಾನು ಕೇಳಿದರೆ ಕೊಡಲೇಬೇಕು ಎಂದು ಜೋರಾಗಿ ನುಡಿದನು.
ಖರ್ಚಿನ ದಿನಗಳು ಮುಂದಿವೆ, ಈಗಲೇ ಅವುಗಳನ್ನು ನಾನು ಕೊಡಲು ಸಾಧ್ಯವಿಲ್ಲ. ಕಣ್ಣು ಕೊನೆಯಲ್ಲಾಗಲೇ ಕಣ್ಣೀರು ಇಣುಕತೊಡಗಿತ್ತು. ಹೆರಿಗೆಗೆ ನಾನು ಖರ್ಚು ಮಾಡುವುದಿಲ್ಲವಾ? ಮುಂದೆ ಕೂಡ ನಾನೇ ಖರ್ಚು ಮಾಡುವವನು, ಈಗ ಅದನ್ನು ಕೊಡು, ಅಧಿಕಾರವಾಣಿಯಿಂದ ನುಡಿದಾತ. ಉಮ್ಮ ಹತ್ರ ಒಂದು ಮಾತು ಕೇಳದೆ ಕೊಡಲಾಗುವುದಿಲ್ಲ. ಜೋಹರ ಕೂಡ ಹಠದಿಂದೆಂಬಂತೆ ನುಡಿಯುತ್ತಾ ಸೆರಗಿನಿಂದ ಕಣ್ಣೊರೆಸಿಕೊಂಡಳು. ರಾತ್ರಿ ಮೌನದಲ್ಲೇ ಊಟ ಸಾಗಿತು. ಮಧ್ಯದಲ್ಲಿ ಅತ್ತೆಯೊಮ್ಮೆ ಜೋರಾಗಿಯೇ ಗೊಣಗಿಕೊಂಡಳು. ಏನು ಹೆಂಗಸರಪ್ಪ ಈಗಿನ ಕಾಲದವರು, ಗಂಡ ಕೇಳುವಾಗ ಚಿನ್ನ ಕೊಡುವುದಿಲ್ಲವೆನ್ನುವುದೇ? ಇಂತಹ ಹೆಂಡತಿ ಯಾಕಾದರೂ ಬೇಕೋ? ಖಾದರ್ ರಾತ್ರಿ ಹೊರಜಗಲಿಯಲ್ಲಿ ಮಲಗಿದ. ಜೋಹರ ನಿದ್ರೆಯಿಲ್ಲದೆ ಮಲಗಿದ್ದಲ್ಲೇ ಹೊರಳಾಡಿದಳು. ಹೊಟ್ಟೆಯಲ್ಲಿ ಆತನ ಮಗು ಕೈಯನ್ನೊಮ್ಮೆ ಕಾಲನ್ನೊಮ್ಮೆ ತಿರುಗಿಸಿ ತನ್ನ ಇರವನ್ನು ಸೂಚಿಸುತ್ತಿತ್ತು. ಬೆಳಿಗ್ಗೆ ಎಂದಿನಂತೆಯೇ ದಿನಚರಿ ಆರಂಭವಾಯಿತು. ಖಾದರ್ ಬಾಗಿಲಿನಲ್ಲಿ ನಿಂತು ಹೆಂಡತಿಯೊಡನೆ, ಬೇಗ ಸಿದ್ಧಳಾಗು ನಿನ್ನ ತಾಯಿ ಮನೆಗೆ ಎಂದು ಮುಖಗಂಟಿಕ್ಕಿಕೊಂಡೇ ನುಡಿದನು. ಜೋಹರ ಕ್ಷಣಕಾಲ ಸ್ತಂಭಿತಳಾದರೂ ಮರುಮಾತಾಡದೇ ಸಿದ್ಧಳಾದಳು. ಭಾವರಹಿತವಾದ ಆತನ ಮುಖ ಭಾವದಿಂದ ಆತನ ಮನದಾಳವನ್ನು ಅಳೆಯಲು ಆಕೆಗಂತೂ ಸಾಧ್ಯವಾಗಲಿಲ್ಲ. ಅಂತೂ ಸದ್ಯಕ್ಕೆ ತಾಯಿಯ ಬಳಿ ಹೋಗುವುದು ಆಕೆಗಂತೂ ಸಂತಸದ ವಿಷಯವೇ ಆಗಿತ್ತು. ಗಂಡ ಮಕ್ಕಳೊಡನೆ ಮನೆಗೆ ಬಂದ ಮಗಳನ್ನು ಆಮೀನ ಆದರದಿಂದ ಸ್ವಾಗತಿಸಿದಳು. ಅಳಿಯನಿಗೆ ಚಹಾ ತಿಂಡಿ ನೀಡಿ ಸತ್ಕರಿಸಿದಾಗ ಆತ, ನನಗೇನು ಬೇಡ, ಈಗ ತಾನೇ ಆಗಿದೆ ಎಂದೆನ್ನುತ್ತಾ ಅತ್ತೆಯೊಡನೆ ಸಮಾನಾಗಿ ಮಾತು ಆಡದೆ ಹೊರಟೇ ಹೋದನು. ಅಳಿಯನ ಬದಲಾದ ನಡವಳಿಕೆ ಆಮೀನಳ ತಲೆಯನ್ನು ಕೊರೆಯತೊಡಗಿತು. ನಿನ್ನ ಗಂಡನಿಗೇನಾಗಿದೆ? ನೀನೇನಾದರೂ ಆತನೊಡನೆ ಜಗಳಾಡಿದೆಯಾ? ಆಮೀನ ಮಗಳೊಡನೆ ತನಿಖೆ ಪ್ರಾರಂಭಿಸಿದಳು. ಜೋಹರ ಎಲ್ಲವನ್ನೂ ವಿವರಿಸಿದಳು. ಬಳಿಕ, ನಾನು 4-5 ವರ್ಷ ಧಣಿಗಳ ಮನೆಯಲ್ಲಿ ಮಕ್ಕಳ ಹೊಲಸು ಬಾಚಿ ಯಜಮಾನಿಯ ಹೊಡೆತ ಬೈಗುಳ ತಿಂದು ಸಂಪಾದಿಸಿದ ಒಡವೆ ತೆಗೆದುಕೊಡು ಎಂದ ಕೂಡಲೇ ಕೊಡಲು ಅದೇನು ಪುಕ್ಕಟೆ ದೊರೆತದ್ದೇ? ನಿಮ್ಮೊಡನೆ ಕೇಳದೆ ಕೊಟ್ಟಿದ್ದರೆ ನೀವಾದರೂ ಸುಮ್ಮನಿರುತ್ತಿದ್ದೀರಾ? ಆದರೂ ಅಮೀನ ರಾಗಬೆಳೆದಳು. ಅವನು ನಿನ್ನ ಗಂಡನಲ್ಲವ? ಕೇಳುವಾಗ ಕೊಟ್ಟು ಬಿಡಬಹುದಾಗಿತ್ತು. ನನಗೆ ಆಮೇಲೆ ತಿಳಿಸಿದ್ದರೂ ಆಗಿತ್ತು. ಈಗಲೇ ಎಲ್ಲ ಖಾಲಿ ಮಾಡುವುದೇ? ರವೂಫನ ಬಾಣಂತನದಲ್ಲಿ ನನಗೆಷ್ಟು ತೊಂದರೆಯಾಗಿತ್ತು ಅಂತ ನಿಮಗೆ ಗೊತ್ತಿಲ್ಲ. ಏನು ಮಾಡುವುದು ಮೋಳೆ? ಆಮಿನ ಮಗಳ ಮಾತನ್ನು ನಡುವೆಯೇ ತಡೆದಳು. ಅಲ್ಲಾಹು ನಮ್ಮನ್ನು ಸೃಷ್ಟಿಸಿರುವುದೇ ಕಷ್ಟಪಡುವುದಕ್ಕೆ ಅಲ್ಲವ? ಅದೆಲ್ಲ ಹೋಗಲಿ, ಈಗ್ಯಾಕಂತೆ ಅವನಿಗೆ ಹಣ ಎಂದು ಕೇಳಿದಳು. ಹಣ ಯಾಕೆ ಅಂತ ಗಂಡಸರು ಹೆಂಗಸರ ಹತ್ತಿರ ಹೇಳ್ತಾರಾ?
ಹೇಗೂ ಬಂದಿದ್ದೀಯಲ್ಲ, 4 ದಿನ ಕಳೆಯಲಿ, ಮತ್ತೆ ನೋಡುವ, ಆಮೀನ ಮಗಳನ್ನು ಸಂತೈಸಿದಳು. 4 ದಿನವೂ ಕಳೆಯಿತು, 8 ದಿನವೂ ಕಳೆಯಿತು. ಅಳಿಯನ ಪತ್ತೆ ಇಲ್ಲ. ಆಮೀನ ಮಗನನ್ನು ಕರೆದು, ನಿನ್ನ ಭಾವ ಸಿಟ್ಟು ಮಾಡಿಕೊಂಡು ಹೋಗಿದ್ದಾರೋ ಏನೋ, ನೀನು ಹೋಗಿ ರಾಜಿ ಮಾಡಿಕೊಂಡು ಕರೆದುಕೊಂಡು ಬಾ ಎಂದಳು. ಭಾವನ ಮನೆಗೆ ಹೋದ ಶಾಫಿಯನ್ನು ಗಂಟು ಮುಖದಿಂದ ಎದುರುಗೊಂಡವಳು ಆತನ ತಾಯಿ. ಆಕೆ ಮಗನನ್ನು ಕರೆದು, ನೋಡು, ನಿನ್ನನ್ನು ಆಮಂತ್ರಿಸಲು ನಿನ್ನ ಭಾಮೈದ ಬಂದಿದ್ದಾನೆ, ಇನ್ನೇನು ಹೊರಟು ಬಿಡು ಎಂದಳು ವ್ಯಂಗ್ಯವಾಗಿ. ಖಾದರ್ ಒಳಗಿನಿಂದ ಹೊರಬಂದವನು, ನನ್ನನ್ನು ಕರೆದೊಯ್ಯಲು ಬಂದೆಯಾ? ನಿನ್ನಕ್ಕನಿಗೆ ನಾನು ಬೇಕಾಗಿಲ್ಲ, ನನಗಿಂತ ಚಿನ್ನದೊಡವೆಯೇ ಮುಖ್ಯ ಅವಳಿಗೆ, ಅದನ್ನು ತೊಟ್ಟುಕೊಂಡು ಮೆರೆಯಲಿ ಎಂದು ಖಾರವಾಗಿ ನುಡಿದನು. ಶಾಫಿ, ಹಾಗಲ್ಲ ಭಾವ ಎನ್ನುತ್ತಿದ್ದಂತೆಯೇ ಖಾದರ್ ನಡುವೆಯೇ ತಡೆದು, ಹಾಗೂ ಇಲ್ಲ ಹೀಗೂ ಇಲ್ಲ, ನಾನು ಬರುವುದಿಲ್ಲ ಅಂತ ನಿನ್ನಕ್ಕನಿಗೆ ಹೇಳು, ಬೇಕಾದರೆ ಅವಳಿಗೆ ತಲಾಖ್ ಕೊಟ್ಟು ಬಿಡುತ್ತೇನೆ ಎಂದನು. ಛೇ ಛೇ, ಏನು ಮಾತಾಡ್ತೀರಿ ಭಾವ, ಇಷ್ಟು ಸಣ್ಣ ವಿಷಯಕ್ಕೆಲ್ಲ ತಲಾಖ್ ಹೇಳುವುದೇ? ನೀವೀಗ ಮನೆಗೆ ಬನ್ನಿ, ಚಿನ್ನವನ್ನು ಅವಳಿಂದ ನಾನು ಕೊಡಿಸುತ್ತೇನೆ ನಯವಾಗಿ ನುಡಿದನು ಶಾಫಿ. ಏನೂ ಬೇಕಾಗಿಲ್ಲ, ಅವಳಿಷ್ಟದಂತೆ ನಡೆಯಲು ನಾನೇನು ಅವಳ ನಾಯಿಯೇ? ನನಗಿಷ್ಟವಾದಾಗ ಬರ್ತೇನೆ, ಈಗ ನೀನು ಹೋಗು ಎಂದು ಒರಟಾಗಿ ನುಡಿದನು. ಒಳಗಿನಿಂದ ಅವನ ತಾಯಿ, ಹಾಗೇ ಹೇಳು ಮಗ, ಗಂಡ ಅಂದರೆ ಕೆಲಸದ ಹುಡುಗ ಅಂತ ತಿಳಿದುಕೊಂಡಿದ್ದಾಳ ಅವಳು ಎಂದು ಉರಿಯುವ ಬೆಂಕಿಗೆ ಇನ್ನಷ್ಟು ತುಪ್ಪ ಹೊಯ್ದಳು. ಶಾಫಿ ಇನ್ನೂ 20 ವರ್ಷವೂ ತುಂಬದ ಮೀಸೆ ಚಿಗುರುತ್ತಿರುವ ಹುಡುಗ. ಇಂತಹ ವಿಷಯಗಳೆಲ್ಲ ಈವರೆಗೆ ಆತನ ಅನುಭವಕ್ಕೆ ಬಂದಿರಲಿಲ್ಲ. ಆ ಗಳಿಗೆಯಲ್ಲಿ ಆತನಿಗೆ ಕೋಪ ಬಂದದ್ದು ತನ್ನಕ್ಕನ ಮೇಲೆಯೇ. ಅಕ್ಕನಾದರೂ ಯಾಕೆ ಅಷ್ಟೊಂದು ಹಠ ಹಿಡಿಯಬೇಕಾಗಿತ್ತು? ಭಾವ ಕೇಳಿದಾಗ ಒಡವೆ ಕೊಟ್ಟು ಬಿಟ್ಟಿದ್ದರೆ ಈ ಕೋಪತಾಪಗಳು ಒಂದೂ ಇರುತ್ತಿರಲಿಲ್ಲ. ಈಗ ಅಕ್ಕ ಮತ್ತು ಮಕ್ಕಳನ್ನು ಸಾಕುವವರು ಯಾರು? ಆತ ಮನೆಗೆ ಬಂದವನೇ ತಾಯಿಯ ಒಡನೆಯೂ ಅದೇ ಮಾತಂದನು. ಭಾವ ಕೋಪದಿಂದ ಕೆಂಡವಾಗಿದ್ದಾರೆ, ಈ ಅಕ್ಕನಿಗೇನು ಬುದ್ಧಿ ಇಲ್ಲ. ಈಗ ಅಮೀನಳಿಗೂ ಈ ಮಾತು ಸರಿಯೆಂದೇ ತೋರಿತು. ಗರ್ಭಿಣಿಯಾದವಳು ಇಬ್ಬರು ಪುಟ್ಟ ಮಕ್ಕಳನ್ನು ಕಟ್ಟಿಕೊಂಡು ತವರಿಗೆ ಬಂದರೆ ತಾಯಾದವಳು ಏನು ಮಾಡಬೇಕು? ಮಗಳ ಮದುವೆಯ ಸಾಲವೇ ಇನ್ನೂ ಪೂರ್ತಿ ಸಂದಾಯವಾಗಿಲ್ಲ. ಆದಷ್ಟು ಬೇಗ ಮುಗಿಸಿ ಮಗನಿಗೊಂದು ಮದುವೆ ಮಾಡಿ ಸೊಸೆಯನ್ನು ಕರೆತರಬೇಕು ಎಂಬ ಮಹಾದಾಸೆ ಆಕೆಯದು. ಮಗಳ ಸಂಸಾರ ಪುನಃ ಮಗನ ತಲೆಯ ಮೇಲೆ ಹೇರಲ್ಪಡುತ್ತದೆಯೇ ಎಂಬ ಭಯ ಆಕೆಯನ್ನು ಕಾಡತೊಡಗಿತು.
ಮುಂದಿನ ಶುಕ್ರವಾರ ಆಕೆ ಮತ್ತೊಮ್ಮೆ, ಶಾಫಿ, ನೀನು ಹೇಗಾದರೂ ಭಾವನನ್ನು ಒಪ್ಪಿಸಿ ಕರೆದುಕೊಂಡು ಬಾ ಎಂದು ಅಂಗಲಾಚಿದಳು. ಆಗಲಿ, ಸಾಯಂಕಾಲ ಹೋಗಿ ಬರುವೆ ಎಂದನಾತ. ಅಷ್ಟರಲ್ಲಿ ಹೊರಗಿನಿಂದ ಅದಾರೋ ಶಾಫಿ ಎಂದು ಕರೆದಂತಾಯಿತು. ಭಾವ ಬಂದರೇನೋ ಎನ್ನುತ್ತಾ ಶಾಫಿ, ಆತನ ಹಿಂದೆ ಆಮೀನ, ಅವಳ ಹಿಂದೆ ಜೋಹರ ಎಲ್ಲ ಸಾಲಾಗಿ ಬಂದರು. ಆದರೆ ಬಂದಾತನು ಮನೆಯ ಅಳಿಯನಾಗಿರದೆ ಮಸೀದಿಯ ಕೆಲಸದ ಮುಕ್ರಿಯಾಗಿದ್ದನು. ಖಾದರ್ ಜೋಹರಾಳಿಗೆ ನೀಡಿದ ತಲಾಖ್ ತೆಗೆದುಕೊಂಡು ಬಂದಿದ್ದನಾತ. ಆ ಸೈತಾನ ಹೀಗೂ ಮಾಡಿಬಿಟ್ಟನೆ ಎನ್ನುತ್ತಾ ಆಮೀನ ಅಳತೊಡಗಿದಳು. ಶಾಫಿ ಬೆಪ್ಪಾಗಿ ನಿಂತನು. ಜೋಹರ ಅಡಿಗೆ ಮನೆಗೆ ತೆರಳಿ ಒಲೆಯ ಮುಂದೆ ಕುಳಿತಳು. ಎದೆಯನ್ನು ಕಲ್ಲು ಮಾಡಿಕೊಳ್ಳುವ ಸನ್ನಾಹದಲ್ಲಿದ್ದಳು ಆಕೆ. ಈಗ ಮನೆಯ ಅನಿಷ್ಟಕ್ಕೆಲ್ಲ ಹೊಣೆ ಜೋಹರ. ಕೋಳಿ ಮರಿಯನ್ನು ಕಾಗೆ ಎತ್ತಿಕೊಂಡು ಹೋದರೂ ಜೋಹರಗೆ ಬೈಗಳು. ಸಕ್ಕರೆ ಮುಗಿದರೂ ಚಾಪುಡಿ ಮುಗಿದರೂ ಆಕೆಯೇ ಕಾರಣ ಎಂಬಂತೆ ತಾಯಿ ಮಗ ಇಬ್ಬರ ವರ್ತನೆ. ಬಾಳೆಹಣ್ಣು ಬಿಸ್ಕತ್ತು ತಿಂದು ಅಭ್ಯಾಸವಾದ ಮಕ್ಕಳು ಅವುಗಳಿಗಾಗಿ ಅಳುತ್ತಿದ್ದರು. ಯಾವುದೇ ದುಡಿಮೆಯೂ ತಿಳಿಯದ ಆಕೆ ಮಕ್ಕಳೊಡನೆ ತಾನೂ ಅಳುತ್ತಿದ್ದಳು. ತಾಯಿ ಮತ್ತು ತಮ್ಮನ ಬೆರುನುಡಿಗಳಿಂದ ಮಾನಸಿಕವಾಗಿ ನೋವುಣ್ಣುತ್ತಿದ್ದ ಆಕೆ ಮಕ್ಕಳ ಮೇಲೆ ಹರಿಹಾಯ್ದು ತನ್ನ ನೋವನ್ನು ಅಡಗಿಸಿಕೊಳ್ಳಲೆತ್ನಿಸುತ್ತಿದ್ದಳು. ಗಂಡ ಎಂದರೆ ಏನು ಎಂದು ಕೆಲವೊಮ್ಮೆ ಆಕೆ ಚಾಪೆಯಲ್ಲಿ ಮಲಗಿ ಚಿಂತಿಸುವುದಿತ್ತು. ತಾನು ಕಷ್ಟಪಟ್ಟು ದುಡಿದ ಒಡವೆ ಕೊಡುವುದಿಲ್ಲವೆಂದದ್ದೇ ಮಹಾ ಅಪರಾಧವಾಯಿತೆ? ಅದಕ್ಕಾಗಿ ತನ್ನನ್ನು ಸ್ವಂತ ಮಕ್ಕಳನ್ನು ಈ ರೀತಿ ನಿರ್ಗತಿಕರನ್ನಾಗಿ ಮಾಡಬೇಕೇ? ಗಂಡ ಹೆಂಡತಿಯ ಸಂಬಂಧ 3 ಬಾರಿ ತಲಾಖ್ ಎಂದೊಡನೆ ಮುಗಿದು ಹೋಯಿತೆ? ಆತನ ಮಗು ತನ್ನ ಹೊಟ್ಟೆಯಲ್ಲಿ ಬೆಳೆಯುತ್ತಿದ್ದರೂ, ಆತನ ರಕ್ತ ತನ್ನ ಮೈಯಲ್ಲಿ ಹರಿದಾಡುತ್ತಿದ್ದರೂ ಈ 3 ಶಬ್ದಗಳು ತಮ್ಮನ್ನು ಎಂದೆಂದಿಗೂ ಬೇರ್ಪಡಿಸುವಷ್ಟು ಶಕ್ತಿಯುತವಾಗಿವೆಯೇ? ತಾನೂ ಕೂಡ ಹೀಗೆಯೇ 3 ಶಬ್ದಗಳನ್ನು ಉಚ್ಚರಿಸಿ ಆತನನ್ನು ಬಿಡುಗಡೆಗೊಳಿಸಬಹುದೇ? ಸುಮ್ಮನೆ ತಲೆ ತಿನ್ನುವ ಪ್ರಶ್ನೆಗಳು. ಜೋಹರ ಮೂರನೇ ಮಗುವಿಗೆ ಜನ್ಮ ನೀಡಿದಳು. ಗಂಡು ಮಗು ಎಂಬುದು ತಾಯಿ ಮಗಳಿಗೆ ಕೊಂಚ ನೆಮ್ಮದಿ ನೀಡಿತು. ಆದರೆ ಕಿತ್ತು ತಿನ್ನುವ ಬಡತನ. ಗಂಡನಿಂದ ತಲಾಖ್ ಪಡೆದಾಕೆಗೆ ತಾಯಿಯಿಂದ ಯಾವ ಉಪಚಾರ ದೊರೆತೀತು? ಬಾಣಂತಿ ತಾಯಿ ಎದೆಯಲ್ಲಿ ಹಾಲಿಲ್ಲದ ಪುಟ್ಟ ಮಗು ಕೈಕಾಲು ಬಡಿದು ಅಳತೊಡಗಿದಾಗ ಆಕೆಯ ಕಣ್ಣಿಂದ ಉರುಳಿದ ಹನಿಗಳು ಮಗುವಿನ ಕೆನ್ನೆಯನ್ನು ತೋಯಿಸಿತು. ಆಮೇನ ಔನ್ಸ್ ಬಾಟ್ಲಿಯಲ್ಲಿ ಒಂದಷ್ಟು ಚಹಾವನ್ನು ತಂದು ಮಗುವಿನ ಬಾಯೊಳಗಿಟ್ಟಾಗ ಮಗು ಅಳು ನಿಲ್ಲಿಸಿ ಸಂಭ್ರಮದಿಂದ ಚೀಪತೊಡಗಿತು.
ಜೋಹರ ಗೋಡೆಯ ಕಡೆ ಮುಖ ಮಾಡಿ ಮಲಗಿದಳು. ಮಗುವಿಗೆ 3 ತಿಂಗಳು ತುಂಬುವುದರಲ್ಲಿತ್ತು. ಜೋಹರ ಆ ದಿನ ಕಾಲುವೆಯಲ್ಲಿ ಮಗುವಿನ ಬಟ್ಟೆ ಹಿಂಡಿ ಹೊರಗೆ ಹರಹುತ್ತಿದ್ದಾಗ ತನ್ನ ಅತ್ತೆಯ ದೂರದ ಸಂಬಂಧಿ ಫಾತಿಮಾ ಬರುವುದನ್ನು ಕಂಡು ಒಳಹೋಗಿ ತಾಯಿಗೆ ಸುದ್ದಿ ಮುಟ್ಟಿಸಿದಳು. ಆಮೀನಾ ಆಕೆಯನ್ನು ಬರಮಾಡಿಕೊಂಡು ಜಗಲಿಯಲ್ಲಿ ಮಣೆ ಹಾಕಿ ಕುಳ್ಳಿರಿಸಿದಳು. ಅದು ಇದು ಮಾತನಾಡುತ್ತಾ ತನ್ನ ಗೋಳನ್ನು ತೋಡಿಕೊಂಡಳು. ನಿಮ್ಮ ಖಾದರ್ ನನ್ನ ಮಗಳಿಗೆ ಎಂಥ ದುರ್ಗತಿ ತಂದಿತ್ತ. ಗರ್ಭಿಣಿ ಇರುವಾಗ ತಲಾಖ ನೀಡಿದ್ದು ಅಲ್ಲದೆ ಹೆರಿಗೆಯಾದ ಬಳಿಕ 4 ಕಾಸಾದರೂ ಕಳಿಸಲಿಲ್ಲವಲ್ಲ. ಇಂತಹ ಗಂಡಸರಿಗೆ ಶಿಕ್ಷೆ ಕೊಡುವವರು ಯಾರು? ಅದೇ ವಿಷಯ ಮಾತನಾಡೋಣವೆಂದೇ ನಾನೀ ಕಡೆ ಬಂದೆ. ಅವನಿಗೆ ಈಗ ತುಂಬ ಪಶ್ಚಾತ್ತಾಪವಾಗಿದೆ. ಮಕ್ಕಳನ್ನು ನೋಡದೆ ಬೇಜಾರಾಗಿದೆಯಂತೆ. ಅವಳನ್ನು ಅವನು ಪುನಃ ಮದುವೆಯಾಗುತ್ತಾನಂತೆ. ನೀವೇನನ್ನುತ್ತೀರಿ? ಹಾಂ? ಆಮೀನಾ ಕಣ್ಣು ಬಾಯಿ ಬಿಟ್ಟಳು. ಅದೆಲ್ಲ ಅಷ್ಟು ಸುಲಭವಾ? ಏನು ಒಜ್ಜತ್ ಮಾಡಬೇಕು ತಾನೆ, ಮಾಡಿಬಿಟ್ಟರಾಯ್ತಪ್ಪ, ಬಂದಾಕೆ ನಿರ್ಲಕ್ಷ್ಯದಿಂದ ಹೇಳಿದಳು. ಹೆಣ್ಣು ಮಕ್ಕಳು ಅದಕ್ಕೆಲ್ಲ ಒಪ್ಪುತ್ತಾರಾ? ಒಪ್ಪದಿದ್ದರೆ ಆಗುತ್ತದ? 3 ಪುಟ್ಟ ಮಕ್ಕಳನ್ನು ಕಟ್ಟಿಕೊಂಡು ಅವಳೇನು ಮಾಡುತ್ತಾಳೆ? ಅಲ್ಲದೆ ಅವನ ಮಕ್ಕಳನ್ನು ಅವನು ಕರೆದೊಯ್ದರೆ ಮತ್ತೆ ಇವಳಿಗೇನಿದೆ? ನೀನು ಹೇಗಾದರೂ ಅವಳನ್ನು ಒಪ್ಪಿಸು. ಅವಳನ್ನು ಒಪ್ಪಿಸುವ ಪ್ರಶ್ನೆ ಅಲ್ಲ. ಅವಳಿಗೆ ಒಮ್ಮೆಯಾದರೂ ಋತು ಸ್ನಾನವಾಗದೆ ಈ ಒಂದು ದಿನದ ಮದುವೆ ಸಾಧ್ಯವಿಲ್ಲವಲ್ಲ. ಕೆಲವು ಹೆಂಗಸರಿಗೆ ಹೆರಿಗೆಯಾದ ಬಳಿಕ ವರ್ಷಗಟ್ಟಲೆ ಮುಟ್ಟಾಗದಿರುವುದೂ ಇದೆ. ಬಂದಾಕೆ ಆಮೀನಳ ಮಾತುಗಳನ್ನು ನಡುವೆಯೇ ತಡೆದಳು. ಅಷ್ಟೆಲ್ಲ ಕಾಯಲಿಕ್ಕಾಗುತ್ತದ? ಅವನೀಗ ಮನಸ್ಸು ಬದಲಾಯಿಸಿರುವುದೇ ಒಂದು ಪವಾಡ. ಅವನು ಇನ್ನೊಮ್ಮೆ ಮನಸ್ಸು ಬದಲಾಯಿಸುವುದಿಲ್ಲವೆಂಬ ನಂಬಿಕೆಯಾದರೂ ಎಲ್ಲಿದೆ? ನೀನು ಯಾರಾದರೂ ವೈದ್ಯರಲ್ಲಿಗೆ ಹೋಗಿ ಅವಳು ಮುಟ್ಟಾಗಲು ಏನಾದರೂ ಔಷಧಿ ತಂದುಕೊಡು ಎಂದು ಸಲಹೆ ನೀಡಿದಳು. ಆಮೀನ ಯೋಚಿಸುತ್ತಾ ಕುಳಿತಳು. ಹೆಂಗಸರು ಮುಟ್ಟಾಗುವುದು, ಗರ್ಭಿಣಿಯಾಗುವುದು ಎಲ್ಲವೂ ಪ್ರಕೃತಿ ನಿಯಮ. ಈ ಪ್ರಕೃತಿ ನಿಯಮವನ್ನೇ ನಮ್ಮ ಅನುಕೂಲಕ್ಕೆ ತಕ್ಕಂತೆ ಬದಲಾಯಿಸಿಕೊಳ್ಳುವುದೇ? ಜೋಹರಾಳೊಡನೆ ಈ ಮಾತಂದಾಗ ಆಕೆ ಕೆಂಡದಂತೆ ಉರಿದು ಬಿದ್ದಳು. ಏನು, ಅವರು ತಲಾಖ್ ಕೊಟ್ಟು ಈಗ ನನಗೆ ಶಿಕ್ಷೆ ನೀಡ ಹೊರಟಿದ್ದಾರಾ? ತಪ್ಪು ಮಾಡಿದ್ದು ನಾನಾ ಅವರ? ತಪ್ಪು ಯಾರೇ ಮಾಡಲಿ ಶಿಕ್ಷೆ ಅನುಭವಿಸಬೇಕಾದವರು ಹೆಂಗಸರು. ಅದನ್ನು ಮಾತ್ರ ಮರೆಯಬೇಡ. ಆಕೆ ಹೇಳಿದ ಹಾಗೆ ಕೇಳಿದರೆ ಎಲ್ಲರಿಗೂ ಒಳ್ಳೆಯದು. ನಾನು ನಾಳೆನೇ ವೈದ್ಯರಲ್ಲಿಗೆ ಹೋಗಿ ಬರುವೆ.
ಉಮ್ಮ, ಇದೆಲ್ಲ ನನ್ನಿಂದ ಸಾಧ್ಯವಿಲ್ಲ, ಹಠದಿಂದ ಎಂಬಂತೆ ನುಡಿದಳಾಕೆ. ಆಮೀನಳ ಸಹನೆ ಜಾರತೊಡಗಿತ್ತು. ನಿನ್ನದು ಯಾವಾಗಲೂ ಹಠವೇ. ಅವನು ಕೇಳಿದಾಗ ಒಡವೆ ಕೊಡದೆ ಹಠ ಮಾಡಿದೆ, ಈಗ ಇದು ಬೇಡ ಅದು ಬೇಡ ಎಂಬ ಹಠ. ನೀನು ಇಲ್ಲೇ ಇದ್ದರೆ ನಿಮ್ಮನ್ನೆಲ್ಲ ಸಾಕುವವರು ಯಾರು? ಶಾಪಿಯಾದರೂ ನಿಮ್ಮನ್ನು ಎಷ್ಟು ಕಾಲ ಸಾಕಿಯಾನು? ಅವನಿಗೂ ಒಂದು ಮದುವೆಯ ಸಂಸಾರ ಎಂದಾಗುವುದು ಬೇಡವಾ? ಅಥವಾ ಮಕ್ಕಳನ್ನು ಅವರ ತಂದೆಗೆ ಕೊಟ್ಟು ನೀನು ತಮ್ಮನ ಮನೆಯ ಚಾಕರಿ ಮಾಡುತ್ತೀಯಾ ಎಂದು ಮಗಳನ್ನು ದಬಾಯಿಸತೊಡಗಿದಳು. ಆಕೆ ಎಂದೂ ಮಗಳ ವಾದವನ್ನು ಆಲಿಸಿದವಳೇ ಅಲ್ಲ. ಮಗಳ ವೈವಾಹಿಕ ಬದುಕಿನ ಸ್ಥಗಿತಗೊಂಡ ಗಾಲಿಗಳು ಪುನಃ ಚಾಲು ಸ್ಥಿತಿಗೆ ಬಂದರೆ ಸಾಕು ಎಂಬ ಯೋಚನೆ ಅವಳದು. ಅದಕ್ಕಾಗಿ ಎಂತಹ ಕೀಲೆಣ್ಣೆ ಹಚ್ಚಲು ಆಕೆ ಸಿದ್ಧಳೆ, ಯಾವ ತ್ಯಾಗಕ್ಕೂ ಆಕೆ ಸಿದ್ಧಳು. ಮಗಳೂ ಕೂಡ ಎಲ್ಲ ತ್ಯಾಗಕ್ಕೂ ಸಿದ್ಧಳಾಗಲೇಬೇಕು. ಜೋಹರ ಮೊದಲಲ್ಲಿ ಹಿಂಜರಿದರೂ ಕ್ರಮೇಣ ಅವಳ ಮನಸ್ಸು ಹದವಾಗತೊಡಗಿತ್ತು. ಮಕ್ಕಳ ಹೊಟ್ಟೆ ತುಂಬಿಸುವುದೇ ಆಕೆಗೆ ದೊಡ್ಡ ಹೊರೆಯಾಗತೊಡಗಿತ್ತು. ತಮ್ಮನ ಅಸಡ್ಡೆ, ತಿರಸ್ಕಾರ, ತಾಯಿಯ ನಿಂದೆ, ಮಕ್ಕಳ ಹಸಿವು ಎಲ್ಲವೂ ಅವಳನ್ನು ಹಣ್ಣು ಮಾಡಿತು. ಕೊನೆಗೊಂದು ದಿನ ತಾಯಿಯ ಬಳಿ ತನ್ನ ಸಮ್ಮತಿಯನ್ನು ತಿಳಿಸಿದಳು. ಮರುದಿನವೇ ಆಮೀನಾ ಊರಿನ ನಾಟಿ ವೈದ್ಯರಲ್ಲಿಗೆ ಹೋದಳು. ಮಾತ್ರೆ ಕಷಾಯಗಳನ್ನು ತಂದು ಮಗಳಿಗೆ ಕುಡಿಸಿದಳು. ಧರ್ಮದ ನಿಯಮವನ್ನು ಪಾಲಿಸಲು ಪ್ರಕೃತಿ ನಿಯಮದ ವಿರುದ್ಧದ ಹೋರಾಟ ಆರಂಭವಾಯಿತು. ಒಂದೆರಡು ದಿನಗಳಲ್ಲಿ ಜೋಹರಾಗೆ ಸಣ್ಣಗೆ ಜ್ವರ ಕಾಣಿಸಿಕೊಂಡಿತು. ಕೊಂಚ ಮೈಬಿಸಿ ಅಷ್ಟೇ ಎಂದು ತಾಯಿ ಮಗಳಿಬ್ಬರು ಅಲಕ್ಷ್ಯ ಮಾಡಿದರು. ಮರುದಿನ ಬಂದ ಫಾತಿಮಳಿಗೆ ಆಮೀನಾ, ಇನ್ನೊಂದು ವಾರದಲ್ಲಿ ಎಲ್ಲ ಸರಿ ಹೋದಿತು ಎಂದು ವೈದ್ಯರು ಹೇಳಿದ್ದಾರೆ, ಆಮೇಲೆ ಎಲ್ಲವನ್ನು ತೀರ್ಮಾನಿಸುವ ಎಂದು ಹೇಳಿ ಕಳಿಸಿದಳು. ದಿನಗಳು ಉರುಳುತ್ತಿದ್ದಂತೆ ಜೋಹರ ಜ್ವರದ ತಾಪದಲ್ಲಿ ನರಳತೊಡಗಿದಳು. ಕಿಬ್ಬೊಟ್ಟೆಯಲ್ಲಿ ಸಹಿಸಲ ಸಾಧ್ಯವಾದ ನೋವು ಕಾಣಿಸಿಕೊಂಡಿತು. ಮಗಳ ನರಳಾಟ ನೋಡಲಾರದೆ ಆಮೀನಾ ಮತ್ತೊಮ್ಮೆ ವೈದ್ಯರಲ್ಲಿಗೆ ಹೋಗಿ ಇನ್ನಷ್ಟು ಮಾತ್ರೆ ಕಷಾಯ ತೆಗೆದುಕೊಂಡು ಬಂದು ಮಗಳಿಗೆ ಕುಡಿಸಿದಳು. ಒಂದು ಹುಂಜವನ್ನು ಆಕೆಯ ತಲೆಯ ಸುತ್ತಲೂ ನಿವಾಳಿಸಿ ಮಗಳ ಕಾಯಿಲೆ ಬೇಗ ವಾಸಿಯಾಗಲೆಂದು ಊರಿನ ದರ್ಗಾಕ್ಕೆ ಮೀಸಲಿರಿಸಿ ಹರಕೆ ಹೊತ್ತಳು. ಮರುದಿನ ಜೋಹರಾಗೆ ರಕ್ತಸ್ರಾವವೂ ಪ್ರಾರಂಭವಾಯಿತು. ಸುಖಾಂತ್ಯದ ಮುನ್ಸೂಚನೆ ಎಂದು ತಾಯಿಯೂ ಮಗಳು ಬಿಡುಗಡೆಯ ನಿಟ್ಟುಸಿರು ಬಿಟ್ಟರು. ಆದರೆ ದಿನಗಳಾದಂತೆ ಜೋಹರ ನಿತ್ರಾಣದಿಂದ ಕುಸಿದಳು. ರಕ್ತಸ್ರಾವ ನಿಲ್ಲುವ ಸೂಚನೆಯಿಲ್ಲದೆ ತಾಯಿ ಮಗಳು ಕಂಗಾಲಾದರು. ಕೊನೆಗೊಮ್ಮೆ ಜೋಹರ ಬಹಳ ಕಷ್ಟದಿಂದ ಎದ್ದು ಕುಳಿತು ಮಕ್ಕಳನ್ನು ಸಮೀಪ ಕರೆದರು.
ಇಬ್ಬರನ್ನು ಅಪ್ಪಿಕೊಂಡು ಮುದ್ದಿಸಿ, ಅಜ್ಜಿ ಹೇಳಿದ ಹಾಗೆ ಕೇಳಿಕೊಂಡಿರಿ ಎಂದು ಕಷ್ಟದಿಂದ ನುಡಿದಳು. ಮಡಿಲಲ್ಲಿ ಮಲಗಿ ಮೊಲೆ ಚೀಪಿ ಚೀಪಿ ಹಾಲಿಲ್ಲದೆ ಕೈಕಾಲು ಬಡಿದು ಅಳುತ್ತಿದ್ದ ಪುಟ್ಟ ಮಗುವನ್ನೊಮ್ಮೆ ಮುದ್ದಿಸಿ ತಾಯಿಯ ಕೈಯಲ್ಲಿಟ್ಟಳು. ಉಮ್ಮ, ನನ್ನನ್ನು ಇಷ್ಟೆಲ್ಲ ಯಾತನೆಗೆ ಗುರಿ ಮಾಡಿದ ನಿನ್ನ ಅಳಿಯ, ನನಗೆ ತಲಾಖ್ ಕೊಟ್ಟು ಮತ್ತೊಮ್ಮೆ ನನ್ನನ್ನು ಮದುವೆಯಾಗ ಬಯಸಿದ ನಿನ್ನಳಿಯ ಎಲ್ಲಿದ್ದಾನೆ ಎಂದು ಮಾತುಗಳನ್ನು ಎಳೆದೆಳೆದು ಕೇಳುತ್ತಾ ನಿಧಾನವಾಗಿ ಹಿಂದಕ್ಕೊರಗಿ ದಿಂಬಿನ ಮೇಲೆ ತಲೆಯಿಟ್ಟು ಕಣ್ಣುಗಳನ್ನು ಶಾಶ್ವತವಾಗಿ ಮುಚ್ಚಿದಳು. ನಿಧಾನವಾಗಿ ಸಂಜೆಗತ್ತಲು ಮನೆಯನ್ನು ಆವರಿಸತೊಡಗಿತು. ಮಕ್ಕಳ ಅಳು ಚೀರಾಟದೊಡನೆ ಆಮೀನ ಕೂಡ ಅಯ್ಯೋ ಮಗಳೇ, ನೀನೂ ಹೋಗೇ ಬಿಟ್ಟೆಯಾ ಎನ್ನುತ್ತಾ ಎದೆಬಡಿದು ಅಳತೊಡಗಿದಳು. ಇಲ್ಲಿಗೆ ಸಾರಾ ಅಬೂಬಕ್ಕರ್ ಬರೆದಂತಹ ನಿಯಮ ನಿಯಮಗಳ ನಡುವೆ ಅನ್ನುವಂತಹ ಕಥೆ ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ಸರಿಯಾಗಿ ಕೇಳಿಸಿಕೊಳ್ಳಿ. ಇದಕ್ಕೆ ಪೂರಕವಾಗಿ ಸಂದರ್ಭಗಳನ್ನು ನಾವು ಈ ಸಾಲುಗಳನ್ನು ಗಮನಿಸ್ತಾ ಹೋಗೋಣ. ಮೊದಲನೆಯದು, ಯಾ ಅಲ್ಲ ನನ್ನನ್ನು ಯಾಕಾದರೂ ಇನ್ನೂ ಉಳಿಸಿದ್ದೀಯಾ? ಎರಡನೇ ಪ್ರಶ್ನೆ, ಅವನು ನಿನ್ನ ಗಂಡನಲ್ಲವ, ಕೇಳುವಾಗ ಕೊಟ್ಟು ಬಿಡಬಹುದಾಗಿತ್ತು. ಮೂರನೇ ಪ್ರಶ್ನೆ, ನನಗಿಂತ ಚಿನ್ನದೊಡವೆಯೇ ಮುಖ್ಯ ಅವಳಿಗೆ. ನಾಲ್ಕನೇ ಪ್ರಶ್ನೆ, ಆ ಸೈತಾನ ಹೀಗೂ ಮಾಡಿಬಿಟ್ಟನೆ. ಐದನೇ ಪ್ರಶ್ನೆ, ತಪ್ಪು ಯಾರೇ ಮಾಡಲಿ ಶಿಕ್ಷೆ ಅನುಭವಿಸಬೇಕಾದವರು ಹೆಂಗಸರು. ಆರನೇ ಪ್ರಶ್ನೆ, ಅಜ್ಜಿ ಹೇಳಿದ ಹಾಗೆಯೇ ಕೇಳಿಕೊಂಡಿರಿ. ಏಳನೇ ಪ್ರಶ್ನೆ, ಅಯ್ಯೋ ಮಗಳೇ ನೀನೂ ಹೋಗೇ ಬಿಟ್ಟೆಯ. ಇನ್ನು 8 ಅಂಕದ ಪ್ರಶ್ನೆಗಳು ಈ ರೀತಿ ಬರ್ತವೆ. ಮೊದಲ ಪ್ರಶ್ನೆ, ಒಟ್ಟಿಗೆ 3 ಪ್ರಶ್ನೆಗಳಿವೆ ನೋಡಿಕೊಳ್ಳಿ. ಸಹಜ ಧರ್ಮವನ್ನು ಬಿಟ್ಟು ಕೃತಕ ಧರ್ಮ ಪಾಲಿಸಲು ಹೋಗಿ ಮುಗ್ಧ ಜೀವವೊಂದು ಕಮರಿ ಹೋದ ಚಿತ್ರಣ ನಿಯಮ ನಿಯಮಗಳ ನಡುವೆ ಕಥೆಯಲ್ಲಿ ಹೇಗೆ ಅನಾವರಣಗೊಂಡಿದೆ ವಿವರಿಸಿರಿ. ಎರಡನೇ ಪ್ರಶ್ನೆ, ತಪ್ಪು ಯಾರೇ ಮಾಡಿದರೂ ಶಿಕ್ಷೆ ಅನುಭವಿಸಬೇಕಾದವರು ಹೆಂಗಸರು ಎಂಬುದನ್ನು ಸಾರಾ ಅಬೂಬಕ್ಕರ್ ತಮ್ಮ ಕಥೆಯಲ್ಲಿ ಹೇಗೆ ನಿರೂಪಿಸಿದ್ದಾರೆ? ಮೂರನೇ ಪ್ರಶ್ನೆ, ಗಂಡಿನ ದಬ್ಬಾಳಿಕೆಗೆ ಶೋಷಣೆಗೆ ಅಮಾಯಕ ಹೆಣ್ಣು ನಲುಗಿ ಹೋಗುವ, ತನ್ನ ಅಸ್ತಿತ್ವವನ್ನು ಕಳೆದುಕೊಂಡು ಬಿಡುವ ವಾಸ್ತವ ಚಿತ್ರವನ್ನು ನಿಯಮ ನಿಯಮಗಳ ನಡುವೆ ಕಥೆಯಲ್ಲಿ ಲೇಖಕಿ ಹೇಗೆ ತೆರೆದಿಟ್ಟಿದ್ದಾರೆ ತಿಳಿಸಿ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ನಿಯಮ ನಿಯಮಗಳ ನಡುವೆ ಈ ಪಾಠದ ಪ್ರಶ್ನೋತ್ತರಗಳು ಮತ್ತು ಕಥೆಯ ವಾಚನ ಕೂಡ ಮುಕ್ತಾಯವಾಗಿದೆ. ವಿದ್ಯಾರ್ಥಿಗಳೇ ಮತ್ತು ಇದನ್ನು ಕೇಳ್ತಾ ಇರುವಂತಹ ನನ್ನ ಮೆಚ್ಚಿನ ಆತ್ಮೀಯರೇ, ನೀವು ಕೂಡ ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಿ ನನಗೆ ಬೆಂಬಲವನ್ನು ನೀಡಿ, ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಹಾಗೆ ಒಂದು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ. ಸರಿ, ಮುಂದಿನ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.